ಬಾಗಲಕೋಟೆಜಿಲ್ಲೆ:ಶ್ರೀನೀಲಗಂಗಾದೇವಿ ದೇವಸ್ಥಾನ ಜೀರ್ಣೋದ್ಧಾರದ ಜಾತ್ರಾ ಸಮಿತಿ ವಾಣಿಪೇಟೆ ಕುಂಬಾರೋಣಿ ಹುನಗುಂದ ವತಿಯಿಂದ ದಿನಾಂಕ ನವೆಂಬರ್ ಐದು ಎರಡು ಸಾವಿರದ ಇಪ್ಪತ್ತೈದು ರಂದು ಅಪರಾಹ್ನ ಹನ್ನೆರಡು ಗಂಟೆಗೆ ಶ್ರೀನೀಲಗಂಗಾದೇವಿಯ ಜಾತ್ರಾ ಮಹೋತ್ಸವದ ನಿಮಿತ್ತ ಹುನಗುಂದ ಪಟ್ಟಣದ ಶ್ರೀಸಂಗಮೇಶ್ವರನ ಪಾದಗಟ್ಟೆಯಿಂದ ಶ್ರೀನೀಲಗಂಗಾದೇವಿ ದೇವಸ್ಥಾನದವರೆಗೆ ಕುಂಭಮೇಳದ ಮೆರವಣಿಗೆ ಹಾಗೂ ವೇದಿಕೆಯ ಕಾರ್ಯಕ್ರಮವು ಕೆರೂರ ವ ಕೊಣ್ಣೂರ ಶ್ರೀಚರಂತಿಮಠದ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು ಹಾಗೂ ಅಮರೇಶ್ವರ ಮಠ ಗುಳೇದಗುಡ್ಡದ ಡಾಕ್ಟರ್ ನೀಲಕಂಠ ಶಿವಾಚಾರ್ಯರು ಹಾಗೂ ವೇದಮೂರ್ತಿ ಮಹಾಂತಯ್ಯ ಗಚ್ಚಿನ ಮಠರ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಜಾತ್ರಾ ಸಮಿತಿಯ ಅಧ್ಯಕ್ಷರಾದ ಶಿವಪ್ಪಯಡಹಳ್ಳಿರ ಅಧ್ಯಕ್ಷತೆಯಲ್ಲಿ ದೇವಸ್ಥಾನದ ಪ್ರಾಂಗಣದಲ್ಲಿ ಜರುಗಿತು. ಈ ಜಾತ್ರಾ ಮಹೋತ್ಸವದಲ್ಲಿ ಸುಮಂಗಲಿಯರು ಮತ್ತು ಕುಮರಿಯರು ಕುಂಭಮೇಳದೊಂದಿಗೆ ಶ್ರೀ ಸಂಗಮನಾಥ ಪಾದಗಟ್ಟಿಯಿಂದ ಬಾಜಭಜಂತ್ರಿ ಮತ್ತು ಡ್ರಮಸೆಟ್ ವಾದ್ಯಮೇಳ ಮತ್ತು ಪಟಾಕಿ ಸಿಡಿತದ ಅಬ್ಬರದೊಂದಿಗೆ ಹೊರಟ ಮೆರವಣಿಗೆಯು ಶ್ರೀಸಂಗಮೇಶ್ವರ ದೇವಸ್ಥಾನದ ಮುಖ್ಯರಸ್ತೆ ಮಾರ್ಗವಾಗಿ ಲಿಂಗದಕಟ್ಟೆ ಮಾರುಕಟ್ಟೆ ಸಂಚರಿಸಿ ದೇವಸ್ಥಾನಕ್ಕೆ ತಲುಪಿತು. ನಂತರ ಜರುಗಿದ ವೇದಿಕೆ ಕಾರ್ಯಕ್ರಮದಲ್ಲಿ ಕಮಿಟಿಯ ಪದಾಧಿಕಾರಿಗಳಾದ ನಾಗರಾಜ ಕರಂಡಿರು ಪ್ರಾಸ್ತಾವಿಕ ಪರ ಹಾಗೂ ವೇದಮೂರ್ತಿ ಗಚ್ಚಿನಮಠರು ಅತಿಥಿಗಳ ಪರ ಹಾಗೂ ಕಮಿಟಿಯ ಅಧ್ಯಕ್ಷ ಶಿವಪ್ಪನವರು ಅಧ್ಯಕ್ಷೀಯ ಪರ ಹಾಗೂ ಶ್ರೀಗಳು ಆಶೀರ್ವಚನ ಪರ ಮಾತನಾಡಿ, ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ತೊಂಬತ್ತೆರಡನೇ ಸಾಲಿನಲ್ಲಿ ದೇವಸ್ಥಾನದ ಕಮಿಟಿಯು ಸ್ಥಾಪನೆಯಾಗಿ ದೇವಸ್ಥಾನದ ಅಭಿವೃದ್ಧಿ ಕಾರ್ಯಚಟುವಟಿಕೆಗಳಿಂದ ಸಾಗಿಬಂದ ಹಾದಿ ಹಾಗೂ ಪ್ರಸ್ತುತ ದೇವಸ್ಥಾನದ ಉಳಿದ ಕಾಮಗಾರಿಗಳಿಗೆ ಮತ್ತು ಕಾಲೋನಿ ಬಗ್ಗೆ ಕ್ಷೇತ್ರದ ಶಾಸಕ ವಿಜಯಾನಂದ ಕಾಶಪ್ಪನವರರು ಅಪಾರಾಭಿಮಾನ ಹೊಂದಿದ್ದಾರೆ. ಹಾಗಾಗಿ ಕಮಿಟಿಯ ಪದಾಧಿಕಾರಿಗಳು, ಯುವ ಮುಖಂಡರು ಜಗೆಯ ಉತಾರೆ ಮತ್ತು ಸಂಬಂಧಪಟ್ಟ ಕಾಗದಪತ್ರ ದಾಖಲಾತಿಗಳು ಶಾಸಕರಲ್ಲಿ ಸಲ್ಲಿಸಿದರೆ ಮಂಗಲಭವನ ಮತ್ತು ಇತರೆ ಕೊಠಡಿಗಳು ಸೇರಿ ಅಭಿವೃದ್ಧಿಪಡಿಸಲು ಸಾಧ್ಯವಾಗುತ್ತದೆ. ಹಾಗೂ ಅದರೊಟ್ಟಿಗೆ ದೇವಿಯಲ್ಲಿ ನೀವುಗಳು ಶ್ರದ್ಧಾಭಕ್ತಿಯಿಂದಿರಿಸಿರುವ ನಿಮ್ಮ ಮನೋಕಾಮನೆ ಮತ್ತು ಹರಕೆಗಳೇನಿದ್ದರೂ ಸಹ ಖಂಡಿತೀಡೇರುತ್ತದೆ. ಅದಕ್ಕೆಲ್ಲ ಪ್ರತಿವರ್ಷ ನೀವೇ ಸಾಕ್ಷಿಯಾಗಿದ್ದರಿ. ಇನ್ನಷ್ಟು ಮತ್ತಷ್ಟು ಜಾತ್ರೆಯನ್ನು ವಿಜೃಂಭಣೆಯಿಂದ ಆಚರಿಸಲು ನಿಮ್ಮ ತನು ಮನಧನದ ಸೇವೆಯು ಅತ್ಯವಶ್ಯವಿದ್ದು ಸದ್ಭಕ್ತರು ಸೇವೆ ಸಲ್ಲಿಸಲು ಮುಂದಾಗಬೇಕೆಂದು ಮನವಿ ಮಾಡಿದರು. ನಂತರ ಶ್ರೀಗಳ ಆಶೀರ್ವಚನದಲ್ಲಿ ಅಧಿಕಾರ ಬರುತ್ತೆ ಮತ್ತು ಹೋಗುತ್ತದೆ. ಆದರೆ ಪ್ರತಿಯೊಬ್ಬ ಮನುಷ್ಯನ ಮನಸ್ಸಿಗೆ ಶಾಂತಿ, ಸಮಾಧಾನ, ನೆಮ್ಮದಿ ಸಿಗುವುದು ಈ ಧರ್ಮ ಮತ್ತು ದೇವರುಗಳ ಜಾತ್ರೆಗಳು ಆಚರಿಸುವುದರಿಂದ. ಹಾಗಾಗಿ ಜಾತ್ಯತೀತ ನೆಲಗಟ್ಟಿನ ವೈವಿಧ್ಯಮಯ ಧಾರ್ಮಿಕ ಉತ್ಸವಗಳು ಭಾರತ ದೇಶದ ಸನಾತನ ಕಾಲದ ಅವಿಭಾಜ್ಯಾಂಗಗಳಾಗಿ ಪ್ರತಿಯೊಬ್ಬ ಭಾರತೀಯನ ರಕ್ತದ ಕಣಕಣದಲ್ಲೂ ಬೇರೂರಿದೆ.
ಹಾಗಾಗಿ ಈ ಪ್ರಕಾರ ನಾವುಗಳು ಜಾತ್ರಾ ಉತ್ಸವಗಳನ್ನು ಆಚರಿಸುತ್ತಾ ಜೀವನ ಸಾಗಿಸುತ್ತೇವೆ ಎಂದರೆ ಅದಕ್ಕೆ ನಮ್ಮಲ್ಲಿರುವ ಧರ್ಮ ಮತ್ತು ದೇವರ ಮಹಾಪ್ರಜ್ಞೆಯ ಭಕ್ತಿ ಮತ್ತು ಶ್ರದ್ಧೆಯಿಂದಾಗಿದೆ ಎಂದು ಪ್ರತಿಪಾದಿಸಿದರು. ನಂತರ ಎಲ್ಲಿ ನಿರ್ಮಲ ಭಕ್ತಿ ಮತ್ತು ಶಕ್ತಿಯ ಸಮ್ಮಿಲನವಾಗುತ್ತದೆಯೋ ಅಲ್ಲಿ ಸಾಕ್ಷಾತ್ ದೇವತೆಗಳು ನೆಲೆಸುತ್ತಾರೆ. ಅದಕ್ಕೆ ಸಾಕ್ಷಿಸೀಕರಿಸುವಂತೆ ಈ ಶ್ರೀ ನೀಲಗಂಗಾದೇವಿಯ ಮಹಿಮೆಗೆ ಪಾತ್ರರಾಗಿ ಸದ್ಭಕ್ತರೆಲ್ಲ ಉತ್ಸವದಲ್ಲಿ ಪಾಲ್ಗೊಂಡಿರುವುದೇ ಸಾಕ್ಷೀಕರಿಸುತ್ತದೆ ಎಂದರು. ನಂತರ ಮನುಷ್ಯನು ದ್ವೇಷ, ಅಸೂಯೆ, ವೈಷಮ್ಯ ಬಿಟ್ಟು ದಾನ ಧರ್ಮದ ಹಾದಿಯಲ್ಲಿ ಪರೋಪಕಾರಿಗಳಾಗಲು ಸರ್ವರನ್ನು ಒಳಗೊಂಡ ಜಾತ್ರೆಗಳು ಜರುಗುವುದು ಬಹು ಅವಶ್ಯವಾಗಿದೆ ಎಂದು ಅಭಿಪ್ರಾಯಪಟ್ಟರು. ನಂತರ ದೇವಸ್ಥಾನದ ಕಮಿಟಿಯು ಚಿಕ್ಕಾದದರೂ ಸಹ ಜಾತ್ರಾಮಹೋತ್ಸವವನ್ನು ಅಚ್ಚುಕಟ್ಟಾಗಿ ಮತ್ತು ಶಿಸ್ತುಬದ್ಧವಾಗಿ ಆಯೋಜನೆ ಮಾಡಿದಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ನಂತರ ನೈಜ ಧರ್ಮೆಂದರೆ ಬಿದ್ದವರನ್ನು ಮೇಲೆತ್ತುವುದಾಗಿದೆ. ಆ ನಿಟ್ಟಿನಲ್ಲಿ ಧಾರ್ಮಿಕೋತ್ಸವಗಳು ಆಚರಣೆಗೊಳ್ಳುತ್ತಾ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಗುರುತಿಸಿ ಸತ್ಕರಿಸುವ ಕೆಲಸವಾಗಬೇಕೆಂದು ಕಿವಿಮಾತು ಹೇಳಿದರು. ನಂತರ ಹಿಂದಿನ ಮತ್ತು ಪ್ರಸ್ತುತ ಜೀವನ ಶೈಲಿ ಹಾಗೂ ಆಹಾರ ಪದ್ಧತಿಯಲ್ಲಾದ ಬದಲಾವಣೆ ಮತ್ತು ಪುರುಷನಿಗೆ ಸರಿಸಮಾನವಾಗಿ ಮಹಿಳೆಯು ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈಯುತ್ತಿರುವುದರ ಬಗ್ಗೆ ಪ್ರಸ್ತಾಪಿಸುತ್ತಾ, ಇದು ಶಕ್ತಿಗೆ ಶಿವನು ಮತ್ತು ಶಕ್ತಿಗೆ ಹತ್ತಿರವಾಗಿರುವುದಕ್ಕೆ ಸ್ತ್ರೀದೇವತೆಗಳ ಶಕ್ತಿಯೇ ಆದಿಶಕ್ತಿಯನ್ನಾಗಿಸಿ ಕಾಪಾಡುತ್ತದೆ ಎಂದು ಪ್ರಸ್ತಾಪಿಸಿದರು. ನಂತರ ಯಾವುದೇ ಧರ್ಮದವರಾಗಲಿ ತಮ್ಮ ತಮ್ಮ ಮಕ್ಕಳಿಗೆ ಧರ್ಮಗಳ ತತ್ವಗಳು, ಆದರ್ಶಗಳು ಮತ್ತು ಸಂಸ್ಕಾರಗಳಾದ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯದೇವೋಭವ ಹಾಗೂ ಗುರು ಹಿರಿಯರಿಗೆ ಗೌರವಿಸುವ ಸಂಸ್ಕಾರವನ್ನು ತಂದೆ ತಾಯಿಗಳು ನೀಡಬೇಕೆಂದು ಕಿವಿಮಾತು ಹೇಳಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀಗಳಿಗೆ, ಗಣ್ಯಮಾನರಿಗೆ, ದಾನಿಗಳಿಗೆ ಸನ್ಮಾನ ಜರುಗಿತು. ಹಾಗೂ ಶಿವಪುತ್ರಪ್ಪ ತಾರಿವಾಳರು ಪ್ರಾರ್ಥನಾಗೀತೆ ಹಾಡಿದರೆ ಹಿರಿಯರಾದ ಬಿವಾಯ್ ಕೊಡಗಾನೂರ, ಮಹಾಂತೇಶ ಕರಂಡಿರು ವೇದಿಕೆ ಹಂಚಿಕೊಂಡಿದ್ದರು. ಹಾಗೂ ಹಿರಿಯರಾದ ಶೇಖರಪ್ಪ ಬಾದವಾಡಗಿ, ಪುರಸಭೆ ಸದಸ್ಯರಾದ ಶ್ರೀಮತಿ ಬಸಮ್ಮ ಚಿತ್ತವಾಡಗಿ ಸೇರಿ ಇತರರು ವೇದಿಕೆ ಅಲಂಕರಿಸಿದ್ದರು. ಹಾಗೂ ಜಾತ್ರೆಯಲ್ಲಿ ಸಹಸ್ರಾರು ಭಕ್ತರಿಗೆ ಮಹಾಪ್ರಸಾದ ಜರುಗಿತು. Lokanayaka Kannada news bureau report, Hungund.
ಜಾಗದಲ್ಲಿ ಬರಬೇಕಾಗಿದ್ದೇನಂತೆ. ಜಗವೇ ಕೂಡಲ ಸಂಗಮ, ಪ್ರಕೃತಿಯೇ ಗುರು ಗಗನಲಿಂಗವು, ಜಗವೇ ಕೂಡಲ ಸಂಗಮ, ಹುಡಿಯ ಭಸ್ಮವು ಹುಲ್ಲೆ ಪತ್ರಿಯು, ಹುಡಿಯ ಭಸ್ಮವು ಹುಲ್ಲೆ ಪತ್ರಿಯು, ಜಡವುದಲ್ಲಿದೆ ಜಂಗಮ, ಪ್ರಕೃತಿಯೇ ಗುರು ಗಗನಲಿಂಗಮ. ಕುಡಿಯುವ ನೀರೇ ತೀರ್ಥವು, ಶ್ರಮದ ಬೆವರ ಸ್ಥಾನ ದುಡಿತ ಹಾಡೆ ಮಂತ್ರ ನಿನಾದವು, ಹಾಡೆ ಮಂತ್ರ ನಿನಾದವು. ಪ್ರಕೃತಿಯೇ ಗುರು ಗಗನಲಿಂಗವು, ಜಗವೇ ಕೂಡಲ ಸಂಗಮ.
ನಮ್ಮ ಈ ಕುಂಭಮೇಳದ ಮೆರವಣಿಗೆಯನ್ನು ಪ್ರಾರಂಭ ಮಾಡಿ ಅನಿವಾರ್ಯ ಕಾರಣಗಳಿಂದ ಅವರು ಬೇರೆ ಕೆಲಸ ನಿಮಿತ್ತ ಹೋಗಿದ್ದರಿಂದ ಅವರನ್ನು ಕೂಡ ನಾವು ಈ ಕಾರ್ಯಕ್ರಮದಲ್ಲಿ ಅವರನ್ನು ಕೂಡ ಹೃತ್ಪೂರ್ವಕವಾಗಿ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಶ್ರೀ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳು, ಚರಂತಿ ಮಠ ಕೆರೂರು ವ ಕೊಳ್ಳೂರು ಇವರನ್ನು ಕೂಡ ನಮ್ಮ ಜಾತ್ರಾ ಕಮಿಟಿ ವತಿಯಿಂದ, ಈ ಕಾರ್ಯಕ್ರಮದ ವತಿಯಿಂದ, ತಮ್ಮೆಲ್ಲರ ವತಿಯಿಂದ ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರು.
ಏನು ದಯವಿಟ್ಟು ಮಾಂತಯ್ಯ ಗಚ್ಚಿ ಮಾಂತಯ್ಯ ಕಂಬಳಿಮಠ್ ಅಂತೆ ದಯವಿಟ್ಟು ಅಲ್ಲಿ ಇಲ್ಲಿ ಬಸಣ್ಣ ಚಿತ್ತಡಿಗವರಿಗೆ ನಮ್ಮ ಒಳ್ಳೆಯ ವೇದಮೂರ್ತಿಗಳಾಗಿರ್ತಕ್ಕ ನಮ್ಮ ಈ ಟ್ರಸ್ಟಿನ ಮಾಲಾರ್ಪಣೆಯನ್ನು ಮಾಡಬೇಕಾಗಿ ವಿನಂತಿ. ಅದೇ ರೀತಿ ಚಮ್ಮ ಕರಂಡಿ ಅವರಿಗೆ ಈಗ ಧನ್ಯವಾದ. ಈಗ.
ಒಂದು ಪವಾಡ ಅಂತಂದ್ರ ಯಾ ಇಲ್ಲಿ ನಮ್ಮ ಊರಲ್ಲಿ ಎಂತ ಕಾರ್ಯಕ್ರಮಗಳನ್ನು ಮಾಡಿದ್ರು ಕೂಡ ನಮ್ಮ ಅಪ್ಪ ಅವರು ಪೂಜ್ಯರು ತಮ್ಮ ನಡಿಗೆಯಿಂದ ಇಡೀ ಹುನಗುಂದನ್ನೇ ಪಾವನ ಮಾಡಿರ್ತಾರೆ. ಪ್ರತಿ ವರ್ಷ ಪಾವನ ಮಾಡ್ತಾರೆ. ಯಾಕಂದ್ರೆ ಅವ್ರು ನಡೆದು ಬರ್ತಕ್ಕಂಥದ್ದನ್ನ ನೋಡಿದ್ರೆ ನಮಗ ಇದು ಅನಿಸ್ತೈತಿ. ಅದು ನಡೆದು ಬರ್ತಕ್ಕಂಥದ್ದು ನಮ್ಮ ಪ್ರತಿ ವರ್ಷ ನಮ್ಮ ಹುನಗುಂದಲ್ಲಿ ಈ ರೌಂಡ್ ಒಂದ್ ರೌಂಡ್ ಹಾಕಿ ಬರ್ತಾರಪ್ಪ ಅಂದ್ರೆ ಪಾವನ ಪುಣ್ಯ ಆಗ್ಯದಿ ಅಂತೇಳಿ ನಾವು ತಿಳ್ಕೊಬೇಕಾಗತ್ತೆ. ಅದೇ ರೀತಿಯಾಗಿ ಇಲ್ಲೇ ನಾವು ಮತ್ತೊಂದು ಹೇಳ್ಬೇಕಂದ್ರೆ ಪ್ರತಿ ವರ್ಷಕ್ಕಿಂತಲೂ ವರ್ಷ ವರ್ಷ ನಮ್ಮ ನೀಲಗಮ್ಮನ ಜಾತ್ರೆ ವಿಜೃಂಭಣೆಯಿಂದ ನಡೆಯುತ್ತೈತಿ. ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಇಲ್ಲಿ ಮಾಡ್ತಕ್ಕಂತ ನಮ್ಮ ಕಾರ್ಯಕರ್ತರು, ಸಂಘದ ಯುವಕರು ಎಲ್ಲರೂ ಕೂಡಿ ಸೇರಿ ಒಕ್ಕಟ್ಟಿನಿಂದ ಮಾಡ್ತಕ್ಕಂಥದ್ದು ಒಂದನ್ನ ನಾವು ನೆನೆಸ್ಕೋಬೇಕಾಗತ್ತೆ. ಅದೇ ರೀತಿಯಾಗಿ ಒಂದ್ ಹೇಳ್ತೀನಿ, ಅಂತ ಜಾಗ ಸಾಮಾನ್ಯ ಜಾಗ ಅಲ್ಲದು. ನೀವು ತಿಳ್ಕೊಂಡದ್ದನ್ನ ಆಗತ್ತ, ಮನಸ್ಸಿನಲ್ಲಿ ಬೇಡ್ಕೊಂಡದ್ದನ್ನ ವಿಜೃಂಭಣೆಯಿಂದ ಆ ತಾಯಿ ನೆರವೇರಿಸ್ಕೊಡ್ತಾಳ ಅಂತಕ್ಕಂಥದ್ದನ್ನ ನಿಮ್ಮ ಭಾವನೆಗಳಿಂದ ನೀವು ವ್ಯಕ್ತಪಡಿಸ್ಕೋಬಹುದು. ನಿಮ್ಗೆ ಅಗಳೇ ಆ ಭಾವನೆ ಅದು ಆಗಿಬಿಟ್ಟೈತಿ, ಅರಿವು ಆಗಿಬಿಟ್ಟೈತಿ. ಯಾಕಂದ್ರೆ ಇಲ್ಲಿ ಆ ದೇವಿಯ ಶಕ್ತಿಯೇ ಹಂಗೈತಿ.
ದಯವಿಟ್ಟು ಬೇಕಾದ್ರೆ ನೀವು ಇವತ್ತು ಈ ಈ ವರ್ಷ ನೀವು ಮನಸ್ಸು ಮಾಡ್ಕೊರಿ, ಮುಂದ್ ವರ್ಷ ನೆರವೇರ್ಲಿಲ್ಲ ಅಂತಂದ್ರೆ ನಮ್ಮನ್ನ ಕೇಳಿ ಬಂದ್ ಬೇಕಾದ್ರೆ ನೆರವೇರ್ಲಿಲ್ಲ ಅಂತೇಳಿ. ಹಂಗತಿ ಅಲ್ಲ, ಆ ತಾಯಿ ಶಕ್ತಿನ ಹಂಗೈತಿ. ಈ ಈ ಸ್ಥಳ ಏನೈತಲ್ಲ, ಈ ಮಹಿಮಾ ದೊಡ್ಡ ಮಹಿಮೆ ಐತಿ. ನಾನು ಪ್ರತಿ ವರ್ಷ ಹೇಳ್ತೀನಿ, ನಿಮ್ ನೆನಪಿನ ಇಟ್ಕೋರಿ. ಈ ಕೂಡಲ ಸಂಗಮ ಐತಲ್ಲ, ಆ ಕೂಡಲ ಸಂಗಮಕ್ಕೆ ಹೋಗ್ತಕ್ಕಂತ ಕಳಸ ನಮ್ಮ ಕಳಸನ ಬಾವಿಗೆ ಬಂದು ಇಲ್ಲೇ ಶುದ್ಧಿಯಾಗಿ ತಿಕ್ಕಿ ಇದೇ ಬಾವಿಯ ನೀರನ್ನ ತೊಳೆದುಕೊಂಡು ನಮ್ಮ ಓಣಿಯ ಕರಡಿ ಮಸಲು, ನಮ್ಮ ಓಣಿಯ ಸುಮಂಗಲಿಯವರು ಎಲ್ಲರೂ ಆರತಿ ತಗೊಂಡು ಇಲ್ಲೇ ಕಳಸನ ದಾರಿ ಅಂತ ಐತಿ, ಸಂಗಮ ದಾರಿ, ಕಳಸನ ದಾರಿ ಅಂತಾರ ಅದಕ್ಕೆ. ಅದ ದಾರಿ ಹಿಡ್ಕೊಂಡು ಹೋಗಿ ಸಂಗಮಕ್ಕೆ ಹೋದಾಗ ಆ ದೇವರಿಗೆ ಏನು ತೇರ್ ಮೇಲ್ ಮೇಲೆ ಕುಳ್ತಕ್ಕಂತ ಕಳಸ ಬಂಗಾರದ ಕಳಸದು ದೇಸಾಯರ ಮನೆಯಿಂದ ಬಂದು ಇಲ್ಲೇ ಸ್ವಚ್ಛ ಹಾಕೊಂಡು ಇಲ್ಲಿ ಪೂಜೆ ಹಾಕೊಂಡು ಇಲ್ಲಿಂದನೇ ಆ ನಡಿಗೆ ಮೇಲೆ ಹೋಗಿ ಬಂದು ಆ ಜಾತ್ರೆ ನಡೀತೈತಿ ಇವತ್ತಿನ ಮೆಟ್ಟಿಗೂ ಕೂಡ. ಅದು ಏನು ಹತ್ತೊಂಬತ್ತು ನೂರ ತೊಂಬತ್ತೊಂದು ತೊಂಬತ್ತೆರಡರಿಂದ ಹಿಡಿದು ಕಮಿಟಿ ಮಾಡಿದಾಗ ಅಲ್ಲಿಂದ ಹಿಡಿದು ಇಲ್ಲಿ ತನಕ ಹದಿನಾರು ಹದಿನೇಳು ಲಕ್ಷ ರೂಪಾಯಿ ಕಲೆಕ್ಷನ್ ಆಗಿತ್ತು. ಅದೇ ಹದಿನಾರು ಹದಿನೇಳು ಲಕ್ಷ ರೂಪಾಯಿದಲ್ಲಿ ನಿಮಗ ಈಗ ಕುಂತೇನು ಈಗ ಕಂ ಕುಂಭವನ್ನು ಕುಂತ ಏನ್ ಮಾಡಿದ್ರಿ, ಎಲ್ಲಾ ಸಾಮಾನುಗಳನ್ನು ಇಡ್ಲಿಕ್ಕೆ ಒಂದು ದೊಡ್ಡ ರೂಮ್ ಕಟ್ಟಿಸಿದ್ವಿ ನೋಡಿ, ನೋಡಿರ್ಬೇಕು ನೀವು. ಈ ನೀವು ಕೊಟ್ಟಂತ ಹಣ ಎಲ್ಲೇ ವೇಸ್ಟ್ ಆಗೋದಿಲ್ಲ, ಎಲ್ಲೇ ವ್ಯರ್ಥ ಆಗಿ ಹೋಗುದಿಲ್ಲ, ಯಾರು ಒಂದ್ ಪೈಸಾನು ಕೂಡ ತಿನ್ನೋದಿಲ್ಲ. ನಮ್ಮ ಓಣಿಯ ಹಿತದೃಷ್ಟಿಯಿಂದ ಕೆಲಸಗಳು ನಡೆದವು. ದಯವಿಟ್ಟು ಯಾರು ಮಾನಸ ಮನದಲ್ಲಿ ಇಟ್ಕೋಬೇಡ್ರಿ. ನೀವು ಕೊಟ್ಟಿರಪ್ಪ ಅಂತಂದ್ರ ಅದು ಏನ್ ಪುಣ್ಯದ ಕೆಲಸಕ್ಕಾಗಿ ಹೋಗುತ್ತೈತಿ. ಆದ್ದರಿಂದ ದಯವಿಟ್ಟು ಈಗ ನೋಡ್ರಿ, ಅಕ್ಕಿ ಹೊತ್ಕೊಂಡು ಮಾಡೀರಿ, ನಿಮ್ಗೆ ಯಶಸ್ವಿ ಆಗೈತಿ ಅಂತ ಹೇಳ್ಕೊಂಡು ನಾನು ಮನವರಿಕೆ ನಂಬಿರ್ತೇನೆ. ಇನ್ನ ಹೇಳ್ಬೇಕಂದ್ರೆ ಟೈಮ್ ಅದ, ಟೈಮ್ ಇಲ್ಲ. ಆಗ್ರಿ, ಆ ದೇವರ ಮತ್ತು ನೀಲಂಗಮ್ಮನ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರ್ತೈತಿ. ನಾವು ನೀವೆಲ್ಲರೂ ಕೂಡಿ ಒಕ್ಕಟ್ಟಿನಿಂದ ಮಾಡ್ಕೊಂತ ಹೋದ್ರೆ ಇನ್ನೂ ಒಂದು ಇಂಥ ಬಿಲ್ಡಿಂಗ್ ಕಟ್ಸ್ಬೋದು, ಇನ್ನೂ ಮಂಗಲ ಮಂಟಪ ಆಗ್ತಕ್ಕಂಥ ಸಾಧ್ಯ ಐತಿ. ನಮ್ಮ ಎಂ ಎಲ್ ಎ ಅವರಲ್ಲ ವಿಜಯಾನಂದ ಕಾಶಪ್ಪನವರು ಬಹಳ ಕಾರ್ಯಕ್ರಮ ಒಕ್ಕಟ್ಟಿನಿಂದ ಮಾಡ್ತಕ್ಕಂಥದ್ದು ಯಶಸ್ವಿಯಾಗಿ ಧೀರರಾಗಿ ಅವ್ರ ಕೆಲಸವನ್ನು ತರ್ತಾರ. ಅಂತ ವ್ಯಕ್ತಿನ ಐತಿ, ನಮ್ಮ ಓಣಿ ಮ್ಯಾಗ ಅಭಿಮಾನ ಐತಿ. ಅವ್ರ ಗ್ಯಾರಂಟಿ ನಾವ್ ಏನ್ ಹೇಳಿದಂತ ಕೆಲಸ ಮಾಡ್ತಾರೆ. ಇವತ್ತು ಹಿಂದಿನ ಈ ವರ್ಷ ನಾವು ಪ್ರತಿ ವರ್ಷ ಹೇಳ್ತೀವಿ, ಇದ್ರ ಉತ್ತಾರ ಕೊಡ್ರಿ, ಇದು ಮಾಡ್ತೀವಿ, ಅನುದಾನ ಹಾಕಿಸ್ತೀವಿ ಅಂತಂದ್ರೆ ನಮ್ಮ ಹುಡುಗರು ಮಾಡಕ್ತಾ ಇರಲಿಲ್ಲ. ಅವ್ರು ನಾವು ಏನೇ ಹೇಳಿದ್ರು ಕೂಡ ಶಿರಸಾಬಾಗಿ ಈ ಓಣಿ ಕೆಲಸವನ್ನು ಮಾಡ್ತಾರ, ಯಶಸ್ವಿಯಾಗಿ ಮಾಡ್ತಾರ. ಯಾವುದೇ ಒಂದು ಕೆಲಸವನ್ನು ಬದಿ ಬಿಡ್ತಾರ, ಈ ಓಣಿ ಕೆಲಸವನ್ನು ಮಾಡ್ತಾರ. ದಯವಿಟ್ಟು ಅದನ್ನ ನಮ್ಮ ಸಂಘದವರು ಅದ್ರ ಉತ್ತಾರ ಆಗಿ ಅದ್ರ ನಕಾಶೆ ಆಗಿ ತೆಗೆದುಕೊಟ್ಟು ಅವ್ರಿಗೆ ಹೋಗಿ ಕೇಳಿದ್ರೆ ಗ್ಯಾರಂಟಿ ಮಾಡ್ಕೊಡ್ತಾರ. ಅವ್ರು ಪ್ರತಿ ವರ್ಷ ಹೇಳ್ತಾರ, ಇವ್ರು ಕೆಲಸ ಮಾಡಂಗಿಲ್ಲ. ಹಿಂಗಾಗಿ ಕೆಲವೊಂದು ಕೆಲಸಗಳು ನಿಧಾನವಾಗಿ ಸಾಗ್ತಾವು. ಅದನ್ನು ಕೂಡ ನಾವು ಯಶಸ್ವಿಯಾಗಿ ಮಾಡಾಕ ಪ್ರಯತ್ನ. ಆ ತಾಯಿಯ ಆಶೀರ್ವಾದ ಇರ್ಲಿ. ನಾವು ನೀವೆಲ್ಲರೂ ಕೂಡಿ ಎಲ್ಲ ಸಹಕಾರಗಳನ್ನು ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ.
ಈಗ ನಮ್ಮ ಓಣಿಯ ಪೂಜ್ಯರಾಗಿರ್ತಕ್ಕಂಥ ಮಾಂತಯ್ಯ ಗಚ್ಚಿನ
ಅಧಿಕಾರ ಹೋಗ್ತೈತಿ, ಅಧಿಕಾರ ಬರ್ತೈತಿ. ಅವು ಯಾವುಗಳಿಂದಲೂ ಮನಸ್ಸಿಗೆ ಶಾಂತಿ, ಸಮಾಧಾನ, ನೆಮ್ಮದಿ ಅನ್ನುವಂಥವಿಲ್ಲ. ನಿಜವಾದ ಶಾಂತಿ ಮತ್ತು ಸಮಾಧಾನ ಮನುಷ್ಯನಿಗೆ ಸಿಗಬೇಕಾಗಿತ್ತು ಅಪ್ಪ ಅಂತಂದ್ರೆ ಧರ್ಮ ಮತ್ತು ದೇವರುಗಳು ಅನ್ನುವಂಥದ್ದಿಂದ ನಿಜವಾದ ಶಾಂತಿ ಸಮಾಧಾನ ಪ್ರತಿಯೊಬ್ಬರಿಗೆ ಸಿಗ್ತೈತಿ. ಈ ಶಾಂತಿ ಮತ್ತು ಸಮಾಧಾನಗಳು, ಈ ಧರ್ಮ ಮತ್ತು ದೇವರುಗಳು ಭಾರತದ ಸನಾತನ ಕಾಲದಿಂದಲೂ ಸಹಿತ ಪ್ರತಿಯೊಬ್ಬರ ಭಾರತೀಯರಲ್ಲಿ ಜಾತಿ, ಮತ, ಪಂಥ ಎನ್ನದೆ ಈ ಧರ್ಮ ಮತ್ತು ದೇವರುಗಳು ಪ್ರತಿಯೊಬ್ಬರ ರಕ್ತ ಕಣಗಳಲ್ಲಿ ಅವಿಭಾಜ್ಯ ಅಂಗವಾಗಿವೆ. ಅದಕ್ಕಾಗಿ ನಾವು ಎಷ್ಟೋ ಸಹೋದರತೆಯಿಂದ, ಶಾಂತಿಯಿಂದ, ಸಮಾಧಾನದಿಂದ, ದಾನದಿಂದ ಇವತ್ತು ಜೀವನವನ್ನು ಸಾಗಿಸಿ ಇಂಥ ಉತ್ಸವ, ಮಹೋತ್ಸವ, ಜಾತ್ರೆಗಳಲ್ಲಿ ಭಾಗವಹಿಸ್ತೀವಪ್ಪ ಅಂತಂದ್ರೆ ಅದು ಧರ್ಮ ಮತ್ತು ದೇವರು ಅನ್ನುವಂಥ ಮಹಾಪ್ರಜ್ಞೆಯಿಂದ ಅನ್ನುವಂಥದ್ದನ್ನ ಈ ಹೊತ್ತು ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಅಂತ ದೇವರು ಯಾರು? ದೇವರ ಮೂಲ ಏನು? ಈ ದೇವರ ಕಲ್ಪನೆ ಮತ್ತು ಪರಿಕಲ್ಪನೆ ಇಡೀ ಅಖಂಡ ಮಾನವ ಕುಲಕ್ಕೆ ಎಂದು ಬಂತು, ಯಾವಾಗ ಬಂತು, ಹೆಂಗ ಬಂತು, ಆ ದೇವರ ಊರಿಗೂ ನಮ್ಮ ಊರಿಗೂ ಎಷ್ಟು ಅಂತರ ಐತೆ ಅನ್ನುವಂಥ ವಿಷಯವನ್ನು ನೋಡಿದಾಗ ಇದು ಬಹಳಷ್ಟು ವಿಚಾರ ಮಾಡತಕ್ಕಂಥ ವಿಷಯ. ಆದ್ರೆ ಅಷ್ಟೇ ಸರಳ ವಿಷಯನೂ ಹೌದು ಧರ್ಮ ಮತ್ತು ದೇವರುಗಳು. ಅಣುರೇಣು ತೃಣಕಾಷ್ಟದಲ್ಲಿ ಶಿವನುಂಟು ಅನ್ನುವಂಥ ಮಾತಿನ ಅರ್ಥದಂತೆ ಯಾರು ಭಕ್ತಿಯಿಂದ ಇರ್ತಾರೋ, ಯಾರು ನಿರ್ಮಲ ಭಕ್ತಿಯಿಂದ ಇರ್ತಾರೋ ಅಲ್ಲಿ ಒಂದು ಶಕ್ತಿ ಐತಿ. ಶಕ್ತಿ ಮತ್ತು ಭಕ್ತಿಗಳು ಎಲ್ಲಿ ಒಂದು ಸಮ್ಮಿಲನ ಆಗ್ತಾವೋ ಅಲ್ಲಿ ದೇವರ ಸಾಕ್ಷಾತ್ಕಾರ ಆಗ್ತೈತಿ. ಅಂತ ಒಂದು ಸಾಕ್ಷಾತ್ಕಾರದಿಂದ ಇವತ್ತು ಈ ನೀಲಗಂಗಾ ಜಾತ್ರೆ ನಡೆದದ್ದೇ ಒಂದು ಮಹಾ ನಿದರ್ಶನ, ಮಹಾಸಾಕ್ಷಿ ಅನ್ನುವಂಥದ್ದನ್ನು ನಾವೆಲ್ಲ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಇರಬೇಕಾಗೈತಿ. ದ್ವೇಷದಿಂದ ನಾವೇನು ಗಳಿಸ್ತೀವಿ? ಏನನ್ನು ಗಳಿಸಕ್ ಸಾಧ್ಯ ಇಲ್ಲ. ಇರ್ತಕ್ಕಂಥದ್ದನ್ನು ಎಲ್ಲವನ್ನೂ ಹಾಳು ಮಾಡ್ಕೊಂತೀವಿ ವಿನಃ ಮತ್ತೇನೇನು ಮಾಡಕ್ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅದಕ್ಕಾಗಿ ಒಬ್ಬ ಕನ್ನಡದ ಕವಿ ಹೇಳ್ತಾನ, ಹಳ್ಳಿಗಳು ದ್ವೇಷದ ಕೊಳ್ಳಿಗಳಾಗದೆ ಪ್ರೀತಿಯ ಹೂಬಳ್ಳಿಗಳಾಗಬೇಕಯ್ಯ, ಪಟ್ಟಣಗಳು ಸಂಘರ್ಷದ ಅಟ್ಟಣಿಗೆಗಳಾಗದೆ ಸೌಹಾರ್ದದ ತೊಟ್ಟಿಲುಗಳಾಗಬೇಕಯ್ಯ, ಅಥಣೀಶ ನಿನ್ನ ನಿವಾಸ ಶ್ರೀಮಂತರ ಹೃದಯಗಳು ದಾನ ಧರ್ಮದ ಪರೋಪಕಾರದ ದೇವ ಮಂದಿರಗಳಾಗಬೇಕಯ್ಯ, ದೇವ ಮಂದಿರಗಳಾಗಬೇಕಯ್ಯ ಅನ್ನುವಂಥ ಮಾತನ್ನ ಒಬ್ಬ ಕನ್ನಡದ ಅಥಣಿ ಶಿವಯೋಗಿಗಳು ಹೇಳ್ತಾರ. ಅದಕ್ಕಾಗಿ ಒಂದು ಇಂಥ ಮಹತ್ವದ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಜಾತಿ ಮತ ಪಂಥ ಎನ್ನದೆ ಸಹೋದರತೆಯಿಂದ ಬಾಳಲು ಇಂಥ ಉತ್ಸವಗಳು, ಜಾತ್ರೆಗಳು, ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳಾಗಿರ್ಬೋದು, ಇಂಥ ಕಾರ್ಯಕ್ರಮಗಳಿಂದ ನಾವೆಲ್ಲರೂ ಜಾತಿ ಮತ ಪಂಥ ಎನ್ನದೆ ಸಹೋದರತೆಯಿಂದ ಬಾಳಲು ಇಂಥ ಜಾತ್ರೆ ಮಹೋತ್ಸವಗಳು ಇಂದಿನ ದಿನಮಾನದಲ್ಲಿ ಅವಶ್ಯ ಅನ್ನುವಂಥ ಮಾತನ್ನು ಹೇಳ್ತಾ.
ಈ ಮುಂದಿನ ಒಂದು ನಡೀತಾ ಇವೆ. ದಯವಿಟ್ಟು ಸನ್ಮಾನ ಮಾಡಬೇಕಾಗಿ ಬೇಕಾಗಿ ವಿನಂತಿ. ದಯವಿಟ್ಟು ಜಿಗಳೂರ್ ಅಕ್ಕರವರೇ, ಬೋಟಿಗೆ ಅಕ್ಕರವರೇ, ಅಕ್ಕರವರೇ ಬನ್ನಿ, ಅವರಿಗೆ ಸನ್ಮಾನ ಮಾಡಿ. ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ದಯವಿಟ್ಟು ಇಲ್ಲ. ಈಗ ಪೂಜ್ಯರ ವತಿಯಿಂದ ಈಗ ಸನ್ಮಾನ ಕಾರ್ಯಕ್ರಮ. ಈ ಒಂದು ಪೂಜ್ಯರಿಂದ ಇನ್ನುಳಿದಂತ ಮಹನೀಯರಿಗೆ ಸನ್ಮಾನ. ಕುಮಾರ್ಜಿಗಳು ನೂರ್ ಸಾಬ್ದನ್ನು ದಯವಿಟ್ಟು ದಯವಿಟ್ಟು ಎಲ್ಲಾ ಮಹನೀಯರು ಈ ಒಂದು ಬರ್ಬೇಕಾಗಿ ವಿನಂತಿ. ನಾಗರಾಜ್ ಬನ್ನಟ್ಟಿ, ಮಹೇ ಶ್ರೀಕಾಂತ್ ಮಲ್ಲಿಗೆ ಹಾಳ್, ಶೇಖರಪ್ಪ ಬಾದೋಡ್ಗಿ, ಶಾಂತಪ್ಪ ಅಸ್ಮಾನಿ ಮುಖಾಂತರ ಇನ್ನೂ ಕೆಲವು ಮಹನೀಯರು ಬಂದಿಲ್ಲ.
ಪ್ರತಿ ವರ್ಷದಂತೆ ಈ ದೇವಿಯ ಜಾತ್ರೆಯನ್ನು ನಾವು ಉತ್ಮಣೆಯಿಂದ ಮಾಡ್ತಾ ಇದ್ದೇವೆ. ತಮ್ಮೆಲ್ಲರಿಗೂ ಗೊತ್ತು, ಬಾಗಿಲು ಮುಂದಾಗಲಿ ನಿಮ್ಮ ಮುಂದಾಗಲಿ ನಿಂತ ತಕ್ಷಣನೇ ನಂದು ಒಂದು ಭಾಗ ಇರಲಿ ಅಂತ ನೀವು ಮುಂದೆ ಕೈ ಇಟ್ಟು ನಮಗೆ ಆಶೀರ್ವಾದವನ್ನು ಕೊಟ್ಟಿದ್ದೀರಲ್ಲ, ಇದು ನನಗೆ ದೊಡ್ಡ ಇಲ್ಲ ಅಂತ ನನ್ನ ಆತ್ಮದಿಂದ ನಿಮಗೆ ಹೇಳ್ತಾ ಇದ್ದೇನೆ. ಈ ದೇವಿ ಎಲ್ಲೇ ಇರಲಿ ಹೇಗೆ ಇರಲಿ ನಾವು ನಮ್ಮ ಹಿಂದೆ ಇರುತ್ತಾಳೆ, ಅದೊಂದು ತಮ್ಮಲ್ಲಿ ಲಕ್ಷ್ಯ ಇರಲಿ. ನಾವು ಗುಡಿತನ ಹೋಗಿ ನಮಸ್ಕಾರ ಮಾಡಿದರೆ ನಮಗೆ ಆಶೀರ್ವಾದ ಮಾಡ್ತಾಳ, ನಮ್ಮನ್ನು ನೋಡ್ತಾಳ ಅನ್ನೋದು ಅದು ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಭಾವನೆ ಇರಬಹುದು. ನೀವು ಗುಡಿಗೆ ಬರದೇ ಇದ್ದರೂ ಸಹಿತ ನಿಮ್ಮ ಯಾವ ಇಲ್ಲಿವರೆಗೆ ಯಾವ ತರದ ಈ ಜಗದಲ್ಲಿ ಘಟನೆಗಳು ಆಗೇ ಇಲ್ಲ. ಆಗಿದ್ದರೂ ಸಹಿತ ಮೋಸದಿಂದ ಆಗಿರ್ತಾವ. ಒಂದು ಏನೋ ಒಂದು ಘಟನೆ ಯಾರಿಗೂ ಏನೂ ಲುಕ್ಷಣ ಆಗಿಲ್ಲ. ಆ ದೇವಿ ಎಷ್ಟು ಶಕ್ತಿ ಇದೆ ಆಕಿ ತಾಲೆ ಅನ್ನೋದು ತಮ್ಮೆಲ್ಲರಿಗೆ ಗೊತ್ತು. ನಾನು ತಮ್ಮಿಂದ ಬೇಡಿಕೊಳ್ಳುವುದೇನೆಂದರೆ, ಎಲ್ಲರೂ ಕೈ ಐದು ಬೆರಳಿನ ನಿಮ್ಮ ಅನ್ನದ ಆಶೀರ್ವಾದ ಸಲುವಾಗಿ ನೀವೆಲ್ಲರೂ ನಮಗೆ ಸಹಯೋಗ ಕೊಡ್ತಿರಲ್ಲ, ಬಹಳ ಒಳ್ಳೆಯದು. ಅದನ್ನು ನಾವು ಎಲ್ಲರದು ನೀವು ಊಟ ಮಾಡೋದಕ್ಕಿಂತ ಇನ್ನೊಬ್ರಿಗೆ ಊಟ ಮಾಡಿಸ್ತಿರಲ್ಲ, ಅದು ಬಹಳ ಮುಖ್ಯವಾದ ವಿಷಯ. ಐದು ಬೆರಳಿನಿಂದ ದೇವಿಗೆ ಸ್ವಲ್ಪ ನೀವು ಕೊಟ್ರೆ ಹಣ ಏನೇ ಇರಲಿ, ನಿಮ್ಮಿಂದ ಶಕ್ತಿ ಎಷ್ಟಿದೆ ಅಷ್ಟು ನೀಡಿದರೆ ಸಾಕು. ನಾನು ಕೇಳುವುದೇನೆಂದರೆ ಪ್ರತಿ ವರ್ಷ ನಡೀತಾ ಇದೆಯಲ್ಲ, ಇದಕ್ಕಿಂತ ಮುಂದೆ ಮತ್ತಿಷ್ಟು ಚೆನ್ನಾಗಿ ಆಗಲಿ, ಎಲ್ಲರಿಗೆ ಶಕ್ತಿ ಕೊಳ್ಳಿ ಅಂತ ನಾನು ಬೇಡ್ತಾ ಇದ್ದೇನೆ. ಬೇರೆ ವಿಷಯ ಹಾಕಿಲ್ಲ, ತಾವ ತಾವು ಮಾಡಿದ ಆಶೀರ್ವಾದದಲ್ಲಿ ಸ್ವಲ್ಪ ಇಲ್ಲಿ ನಾವೊಂದು ಕಟ್ಟಡ ಮಾಡಿದ್ದೇವೆ. ಕೆಲವು ಜನ ನೋಡಿರ್ಬೋದು, ನೋಡಿರ್ಕಿಲ್ಲ. ಈಗ ಪ್ರಸಾದ ತಗೊಳ್ಳೋ ಟೈಮ್ನಲ್ಲಿ ತಾವು ಒಂದ್ಸಲ ನೋಡ್ಕೊಂಡು ಹೋಗ್ಬೋದು.
ಅದಕ್ಕೆ ಮೆರುಗು ಬರೋದೆಲ್ಲದಿಂದ ಅಂದ್ರೆ ಅದಕ್ಕೆ ಪ್ರಸಾದದಿಂದಲೇ ಅದಕ್ಕೆ ಮೆರುಗು ಬರ್ತದೆ ಅಂತ ತಿಳ್ಕೊಂಡು ನಮ್ಮ ಶಾಸ್ತ್ರದೊಳಗೆ ಹೇಳ್ತದ. ಅಷ್ಟಾವರಣದೊಳಗ ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಕೊನೆಯದಾಗಿ ಏನ್ ಹೇಳ್ತಾರೆ ಅಂದ್ರೆ ಪ್ರಸಾದ ಅಂತ ತಿಳ್ಕೊಂಡು ತಿಳ್ಕೊಂಡ್ ಬರ್ತಾರೆ. ಇವೆಲ್ಲವನ್ನ ನೋಡ್ಕೊಂಡು ಬಂದಾಗ ಕೊನೆಯದಾಗಿ ಪ್ರಸಾದ ಸ್ವೀಕರಿಸಬೇಕು. ಅಂತಹ ವ್ಯವಸ್ಥೆಯನ್ನು ಕೂಡ ಈ ದೇವಸ್ಥಾನದ ಕಮಿಟಿಯವರು ಬಹಳ ಸುಂದರವಾಗಿ ನೆರವೇರಿಸಿಕೊಂಡು ಬಂದಿದ್ದಾರೆ. ದೇವಸ್ಥಾನದ ಅಭಿವೃದ್ಧಿ, ದೇವಸ್ಥಾನದ ಜೀರ್ಣೋದ್ಧಾರ, ಕಮಿಟಿ ಸಣ್ಣದಾದ್ರೂ ಕೂಡ, ಕಮಿಟಿಯ ಅವಾರ್ಡ್ ಅಡಾವೆ ಪತ್ರನ ಸಣ್ಣದಾದ್ರೂ ಕೂಡ ಕೆಲಸವನ್ನ ಬಹಳ ದೊಡ್ಡದಾಗಿ ಮಾಡುವಂತಹ ಸಮಿತಿ ಯಾವ್ದಾದ್ರೂ ಇದ್ರೆ ಅದು ನೀಲಗಂಗಾದೇವಿ ಜೀರ್ಣೋದ್ಧಾರ ಸೇವಾ ಸಮಿತಿಯವರು ಅಂತಂದ್ರೆ ತಪ್ಪಾಗೋದಿಲ್ಲ ಅನ್ನುವಂತಹ ಮಾತು. ಜಾತ್ರೆಗಳಿಗೆ ಬಹಳ ಉತ್ತಮವಾದಂತಹ ಬೆಲೆಯನ್ನು ಕೊಟ್ಟುಕೊಂಡು ಬಂದಿದೆ. ಪ್ರತಿ ವರ್ಷ ತಪ್ಪದೆ ನಾವು ಏನಾದ್ರೂ ಮಾಡ್ತೀವಲ್ಲೋ ಗೊತ್ತಿಲ್ಲ, ಇಂತಹ ಜಾತ್ರೆಗಳನ್ನ ದೇವಿಯ ಸೇವೆಯನ್ನ ಮಾಡಿಕೊಂಡು ಬರುವಂತಹ ಕೆಲಸವನ್ನು ನಾವೆಲ್ಲರೂ ಮಾಡಿಕೊಂಡು ಬರ್ತಿದ್ದೇವೆ ಅನ್ನುವಂತಹ ಮಾತನ್ನ ತಿಳಿಯಪಡಿಸಿ, ಬೆಳಗಿನ ಜಾವ ಹತ್ತು ಹನ್ನೊಂದು ಗಂಟೆಗೆ ಪ್ರಾರಂಭವಾದಂತಹ ಕುಂಭಮೇಳ ಬಹಳ ಸುಂದರವಾಗಿ ನೆರವೇರ್ತಾ ಬಂತು. ನೀವೆಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಖುಷಿಯನ್ನು ಪಟ್ಟಿದ್ದೀರಿ, ಸಂತೋಷವನ್ನು ಪಟ್ಟಿದ್ದೀರಿ, ದೇವಿಯ ಕೃಪೆಗೆ ನೀವೆಲ್ಲರೂ ಪಾತ್ರ ಆಗಿದ್ದೀರಿ ಅನ್ನುವಂತಹದ್ದು. ಆಗ್ಲೇ ಮಹಂತಯ್ಯನವರು ಮಾತಾಡಬೇಕಾದ್ರೆ ದೇವರು ಮತ್ತು ಧರ್ಮ ಅನ್ನುವಂತಹದ್ದು ಬಹಳ ಅವಶ್ಯ ಅನ್ನುವಂತಹದ್ದು. ದೇವರು ಯಾರ ಕಣ್ಣಿಗೂ ಕಾಣೋದಿಲ್ಲ. ಧರ್ಮ ಅಂತಂದ್ರೆ ಏನು ಅಂತಂದ್ರೆ ದೇವಸ್ಥಾನದಲ್ಲಿ ಪೂಜೆಯಲ್ಲಿ ಭಾಗವಹಿಸೋದು ಧರ್ಮನು, ಧರ್ಮದ ಗ್ರಂಥವನ್ನು ಓದುವುದು ಧರ್ಮನು. ಮತ್ತು ಈ ಧರ್ಮ ಅಂದ್ರೆ ಯಾವುದು ಅಂತ ತಿಳ್ಕೊಂಡು ಕೇಳಿದ್ರ ದೇವಸ್ಥಾನದಲ್ಲಿ ಪೂಜೆ ಮಾಡುವುದು ಧರ್ಮ ಅಲ್ಲ, ಧರ್ಮ ಗ್ರಂಥವನ್ನು ಓದುವುದು ಧರ್ಮ ಅಲ್ಲ, ಯಾರು ಬಿದ್ದಿರ್ತಾರಲ್ಲ ಅವ್ರನ್ನ ಎತ್ತಿ ಹಿಡಿಯುವಂತಹದ್ದು ಏನೈತಲ್ಲ ಅದು ನಿಜವಾದ ಧರ್ಮ ಅಂತ ತಿಳ್ಕೊಂಡು ಹೇಳ್ಕೊಂಡು ಬರ್ತಾರೆ ಅನ್ನುವಂತಹದ್ದು. ಗಳಿಗೆ ಸಾಧಕರಿಗೆ ಈ ವೇದಿಕೆ ಮುಖಾಂತರ ಸನ್ಮಾನಗಳಾಗಬೇಕು, ಬಡ ಬಲ್ಲಿದರಿಗೆ ಸಹಾಯ ಸಹಕಾರ ಆಗಬೇಕು ಅನ್ನುವಂತಹದ್ದನ್ನ ಮಾತನ್ನ ತಿಳಿಯಪಡಿಸಿ ಈ ದೇವಸ್ಥಾನ ಸಮಿತಿಯವರು ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ಬಹಳ ಉತ್ತಮವಾಗಿ ಮಾಡಿಕೊಂಡು ಬರ್ತಿದ್ದಾರೆ ಅನ್ನುವಂತಹದ್ದು. ಇಲ್ಲ ಅಂದ್ರೆ ನಮ್ಗೆ ಧರ್ಮವಂತರ ಅನ್ನೋದಿಲ್ಲ ಅನ್ನುವಂತಹದ್ದು. ನಾವು ಬಂದಿರೋದು ಇಲ್ಲಿ ಎದಕ್ಕೆ ಅಂತಂದ್ರೆ ದೇವರ ಸೇವೆಯನ್ನ ಮಾಡ್ತಾ ದೇವರನ್ನ ಧ್ಯಾನವನ್ನ ಮಾಡ್ತಾ ಕಾಲವನ್ನು ಕಳಿಬೇಕು ಅಂತ ತಿಳ್ಕೊಂಡು ಬಂದಿದ್ದೇವೆ. ಆದ್ರೆ ಹೆಚ್ಚಿನ ಜನ ಹೆಚ್ಚಿನ ಜನರು ಏನ್ ಬಯಸ್ತಾರೆ ಅಂತಂದ್ರೆ ತಮ್ಮ ಸ್ವಾರ್ಥ ಜೀವನಕ್ಕಾಗಿ ತಮ್ಮ ಜೀವನವನ್ನು ಕಳೆದು ಬಿಡ್ತಾರೆ ಅನ್ನುವಂತಹದ್ದು. ನಾವು ಎಷ್ಟು ವರ್ಷ ಬದುಕ್ತೀವಿ ಅಂತಂದ್ರೆ ಸುಮಾರು ಹಿಂದಿನ ಕಾಲದೊಳಗೆ ನೂರು ನೂರ ಇಪ್ಪತ್ತು ವರ್ಷ ಬದುಕ್ತಿದ್ದ ಅನ್ನುವಂತಹದ್ದು. ಅಜ್ಜ ಈಗ ಹಾಡಾಡಿನಲ್ಲ ಎಂಬತ್ತು ವರ್ಷದ ನಮ್ ಯುವಕ ಅವ.
ಎಂಬತ್ತ್ ಮೂರು ವರ್ಷದ ಹುಡುಕ. ಆ ಅಜ್ಜನ ಆರೋಗ್ಯ ನಮಗ್ ಬರ್ತದೆ ಇಲ್ಲೋ ಗೊತ್ತಿಲ್ಲ. ಹಿಂದಿನ ಕಾಲದ ಆಹಾರ ಪದ್ಧತಿನೂ ಆಗಿತ್ತು, ಜೀವನ ಶೈಲಿನೂ ಆಗಿತ್ತು. ಆದ್ರೆ ಈಗಿನ ಕಾಲದ ಪರಿಸ್ಥಿತಿ, ಈಗಿನ ಕಾಲದ ಜೀವನ ಶೈಲಿ, ಆಹಾರ ಪದ್ಧತಿ ಬಹಳ ವಿಚಿತ್ರ ಆಗಿದೆ ಅನ್ನುವಂತಹದ್ದು. ಸಮಯವನ್ನ ನಮಗಾಗಿ ನಾವು ಬಳಸ್ತೇ ಹೊರತಾಗಿ ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಮಲಗಲಿಕ್ಕೆ ಒಂದ್ ಎಂಟತ್ತು ತಾಸು ಬಳಸ್ತೀವಿ, ಉಣ್ಲಿಕ್ಕೆ ಮೂರ್ನಾಲ್ಕು ತಾಸು ಬಳಸ್ತೀವಿ, ಉದ್ಯೋಗ ಮಾಡ್ಲಿಕ್ಕೆ ಒಂದ್ ನಾಲ್ಕೈದು ತಾಸು ಬಳಸ್ತೀವಿ. ದೇವರಿಗಾಗಿ ಧರ್ಮಕ್ಕಾಗಿ ಸಮಯವನ್ನ ಮೀಸಲು ನಾವು ಯಾವಾಗ್ಲೂ ಇಟ್ಟಿಲ್ಲ, ಇಡುವುದಿಲ್ಲ ಅಂತ ತಿಳ್ಕೊಂಡು ಇಡಬೇಕು. ಯಾರು ನಾವು ಎಲ್ಲಿಂದ ಬಂದಿವಿ ಅಂತಂದ್ರೆ ತಾಯಿ ತಂದೆ ತಾಯಿ ದೇಹಗಳಿಂದ ಅಲ್ಲ, ನಾವು ಪಂಚ ಮಹಾಭೂತಗಳಿಂದ ನಿರ್ಮಾಣ ಆಗಿ ಭೂಮಿ ಮೇಲೆ ಬಂದಿವಿ ಅಂತಂದ್ರ ಆ ಪಂಚ ಮಹಾಭೂತಗಳು ಯಾರು ಅಂದ್ರೆ ದೇವರು. ಆ ದೇವರಿಗಾಗಿ ಒಂದು ಸ್ವಲ್ಪ ಸಮಯವನ್ನ ಮೀಸಲಿಡುವಂತಹ ಕೆಲಸವನ್ನ ಮಾಡಬೇಕು ಅಂತ ತಿಳ್ಕೊಂಡು ನೀಲಗಂಗಾ ದೇವಿ ಜೀರ್ಣೋದ್ಧಾರ ಸಮಿತಿಯವರು ವರ್ಷಕ್ಕೆ ಒಂದು ದಿವಸ ಆದ್ರೂ ಕೂಡ ಇಂಥ ದೇವರಿಗಾಗಿ.
ಪುರುಷನ ಸಮಸಮನಾಗಿ ಬೆಳೆದವಳು ಯಾರು ಅಂದ್ರೆ ಶಕ್ತಿ. ವೇದದಲ್ಲಿ ಪುರುಷ ಸೂಕ್ತ ಹೆಂಗಿದೆ ಹಂಗೆ ಸ್ತ್ರೀ ಸೂಕ್ತನೂ ಇದೆ. ಈಗ ನೋಡ್ರಿ, ನಕ್ಕಂಥವ್ರು ಹೆಣ್ಣು ಮಕ್ಕಳು. ಇವತ್ತಿನ ದಿವಸ ಯಾವ ಕಡಿಮೆ ಇಲ್ಲ. ಆಟದಲ್ಲಿ, ಓಟದಲ್ಲಿ, ಪಾಠದ ಎಲ್ಲ ಕಾರ್ಯ ಕೆಲಸರು ಕೂಡ ಇವತ್ತ ಹಕ್ಕಿಯಂತೆ ಆಕಾಶದಲ್ಲಿ ಹಾರಾಡ್ತಾರ, ಮೀನಿನಂತೆ ನೀರಿನಲ್ಲಿ ಈಜಾಡ್ತಾರ, ಕುದುರೆಯಂತೆ ಓಡ್ತಾರ. ಇಷ್ಟೆಲ್ಲ ಪುರುಷನಿಗೆ ಸಮನ ಸಮನಾಗಿ ಬೆಳೆದವಳು ಯಾರು ಅಂದ್ರ ಹೆಣ್ಣು. ಆ ಹೆಣ್ಣಿನ ಶಕ್ತಿಯೇ ಆದಿಶಕ್ತಿ ನೀಲಗಂಗಾ ತಾಯಿ ಅಂತ ಇಟ್ಕೊಂಡು ನಾವೆಲ್ಲ ಕರೀತಾ ಇದ್ದೀವಿ. ಶಿವನಲ್ಲಿ ಶಕ್ತಿ ಅವಿನಾಭಾವ ಸಂಬಂಧದಿಂದ ಕೂಡಿದಾಳೆ. ಶಿವನನ್ನ ಬಿಟ್ಟು ಶಕ್ತಿ ಇಲ್ಲ, ಶಕ್ತಿಯನ್ನ ಬಿಟ್ಟು ಶಿವ ಇಲ್ಲ. ಇವರು ಇಬ್ಬರು ಸಮಸಮನಾಗಿ ನಾವು ಪೂಜೆ ಮಾಡಿರ್ತಕ್ಕಂಥವ್ರು ನಾವು ವೀರಶೈವರು ಅಂತ ಇಟ್ಕೊಂಡು ಹೇಳ್ತಾ ಇದ್ದೇವೆ. ಇವತ್ತ ಶಿವನಿಗೆ ಶಕ್ತಿ, ಶಕ್ತಿಗೆ ಶಿವನು ಸಮನ ಸಮನಾಗಿ ಇರ್ತಕ್ಕಂಥವ್ರು ಇವರು. ಇವತ್ತಿನ ದಿವಸ ನಮ್ಮ ದೇಶದಲ್ಲಿ ಏನಾಗಿದೆ ಅಂದ್ರೆ ಹೆಣ್ಣು ಮಕ್ಕಳು ಪುರುಷನಕ್ಕಿಂತಲೂ ಒಂದಿಷ್ಟು ಮುಂದೆ ಹೋಗಿಬಿಟ್ಟಿದ್ದಾರೆ. ನಾವೆಲ್ಲ ನೋಡಿದ್ದೀವಿ. ಮೊನ್ನೆ ಕ್ರಿಕೆಟ್ನಲ್ಲಿ ಹೆಣ್ಮಕ್ಳು ಆಡಿ ವರ್ಲ್ಡ್ ಕಪ್ ತಗೊಂಡ್ರೆ ಗಂಡ್ಮಕ್ಳು ತಗೊಳ್ಳೇ ಅಲ್ಲ, ಅವು ಸೋತು. ಏನ್ ಮಾಡ್ತೀರಿ, ಹೆಣ್ಮಕ್ಳು ಎಲ್ಲಾದ್ರಾಗೂ ಮುಂದೆ ಬಂದ್ರು. ಮತ್ತೆ ಆಕಾಶದಲ್ಲಿ ಗಗನ ಸಖಿಯಾಗಿ ಸುನೀತಾ ಅನ್ನೋರು ಎಷ್ಟೋ ಚಂದ್ರಲೋಕದಲ್ಲಿ ಎಷ್ಟೋ ದಿನಗಳ ಪರ್ಯಂತರವಾಗಿ ಅಲ್ಲಿ ಇದ್ರು ಅವರು. ಅವರು ಹೋಗಿರ್ತಕ್ಕಂಥ ಯಾತ್ರೆಯ ಆ ರಾಕೆಟ್ ಏನಿದೆಯಲ್ಲ ಅದು ತಂತ್ರಜ್ಞಾನದಿಂದ ದೋಷದಿಂದ ಕೂಡಿದ್ರೂ ಕೂಡ ಆ ಹೆಣ್ಣು ಮಗಳು ತನ್ನ ಆ ಇದನ್ನ ಕಳ್ಕೊಳ್ಳಿಲ್ಲ, ಆಶಾವಾದಿಯನ್ನ ಕಳ್ಕೊಳ್ಳಿಲ್ಲ. ನಾನು ಮತ್ತೆ ಭೂಮಿ ಮಕ್ಕಳಿಗೆ ಸಂಸ್ಕಾರ ಕೊಡ್ರಿ, ಯಾವುದೇ ಧರ್ಮದವ್ರು ಇರ್ರಿ, ಮಕ್ಕಳಿಗೆ ಸಂಸ್ಕಾರ ಕೊಡ್ರಿ. ನಿಮ್ಮ ಧರ್ಮದ ತತ್ವಗಳನ್ನ ಆಚರಣೆ ಮಾಡ್ಲಿಕ್ಕೆ ಹೇಳ್ರಿ. ಮಾತೃ ದೇವೋಭವ, ಪಿತೃ ದೇವೋಭವ, ಅತಿಥಿ ದೇವೋಭವ, ಆಚಾರ್ಯ ದೇವೋಭವ ಎಂಬಂತೆ ಮಕ್ಕಳಿಗೆ ಇವತ್ತಿನ ದಿವಸ ಗುರು ಹಿರಿಯರಲ್ಲಿ, ತಂದೆ ತಾಯಿಯಲ್ಲಿ ಶ್ರದ್ಧಾ ಭಕ್ತಿಯನ್ನು ಇಟ್ಟು ನಡೆದಿದ್ದೆ ಆದ್ರ ಆ ಮಕ್ಕಳು ಸುಸಂಸ್ಕೃತರಾಗ್ತಾರ, ವಿದ್ಯಾವಂತರಾಗ್ತಾರ, ಒಳ್ಳೆ ಜೀವನವನ್ನ ನಡೆಸ್ತಾರ ಅಂತಕ್ಕಂಥ ಮಾತನ್ನ ಹೇಳಿ ಈ ನಿಲಗಂಗಮ್ಮ ತಾಯಿಯ ಕಮಿಟಿಯವರು ಪ್ರತಿ ವರ್ಷದಕ್ಕಿಂತಲೂ ಜಾಸ್ತಿಯಾಗಿ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ಏನೇನೋ ಕಟ್ಟಿದ್ದಾರೆ. ಮಳೆ ಬೆಳೆ ಸಂಪೂರ್ಣವಾಗಿ ಸಿಗ್ಲಿ, ನಿಮ್ಮ ಮಕ್ಕಳು ವಿದ್ಯಾವಂತರಾಗಲಿ, ನಿಮ್ಮ ದಾಂಪತ್ಯ ಜೀವನ ಸುಖಮಯವಾಗಲಿ, ಗುರು ಹಿರಿಯರಿಗೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸಿ ನಮ್ಮನ್ನ ಬಹಳಷ್ಟು ಪ್ರೀತಿಯಿಂದ ಪ್ರತಿ ವರ್ಷ ಕರೆಸಿ ಒಂದೆರಡು ಹಿತನುಡಿಗಳನ್ನ ಹೇಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನಿಮ್ಮೆಲ್ಲರಿಗೆ ಅನಂತ ಕೃತಜ್ಞತೆಗಳನ್ನ ಸಮರ್ಪಿಸಿ.
ಹಾಗೂ ಗಣ್ಯಮಾನ್ಯರಿಗೆ ಇವತ್ತಿನ ದಿವಸ ಈ ಜಾತ್ರಾ ಮಹೋತ್ಸವದ ಅಂಗವಾಗಿ ಕುಂಭದ ಮೆರವಣಿಗೆಯನ್ನು ಹೊತ್ತಿರ್ತಕ್ಕಂಥ ಎಲ್ಲ ತಾಯಂದಿರಿಗೂ ಹಾಗೂ ಹೃತ್ಪೂರ್ವಕವಾದಂತ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸಿ ಇಲ್ಲಿಗೆ ದಯವಿಟ್ಟು ಊಟ ಮಾಡಿದ ನಂತರ ಭಕ್ತಾದಿಗಳು ತಮ್ಮ ತಾಟನ್ನು ತಾವೇ ತೆಗೆದುಕೊಂಡು ಅಲ್ಲಿ ಹೋಗಬೇಕಾಗಿ ವಿನಂತಿ.